ಇದರಿಂದ ಮಹಿಳೆಯರು ಯಾವ ತರ ಈಗಾಗಲೇ ಬಿಸ್ನೆಸ್ ಮಾಡ್ತಿದ್ದಾರೆ?
ಡೈಲಿ ನೀವು ದುಡಿಬಹುದು. ಯಾಕಂದ್ರೆ ಡೈಲಿ ನೂರು ಕೆಜಿ ಬೀಸಿದ್ರು ಐದು ರೂಪಾಯಿ ಕೆಜಿ ಇದೆ ಸರ್.
ಹಾ, ಹೌದು,
ಇವಾಗ ಐನೂರು ರೂಪಾಯಿ ಆಯ್ತು. ನಿಮ್ಗೆ ನೂರು ರೂಪಾಯಿ ಎಲ್ಲ ಖರ್ಚು, ಡೈಲಿ ನಾಲ್ಕುನೂರು ರೂಪಾಯಿ ದುಡಿಬಹುದು ಸರ್.
ತಿಂಗಳು ಹದಿನೈದರಿಂದ ಇಪ್ಪತ್ತು ಸಾವಿರ ಆರಾಮಾಗಿ ದುಡ್ಕೋಬಹುದು.
ಇಪ್ಪತ್ತು ಸಾವಿರ ಆರಾಮಾಗಿ ದುಡಿಬಹುದು.
ಮತ್ತೆ ಅದ್ರ ಜೊತೆ ಮನೆ ಮನೆ ಹತ್ರ ಮನೆಯಲ್ಲಿ ಇರುವಂತ ನಮ್ದೇ ಆದ ಏನಾದ್ರೂ ಹಾಕೋಬಹುದಲ್ವಾ?
ನಿಮ್ದು ಯಾವ್ದಾದ್ರು ನೀವು ಹಾಕಬಹುದು ಸರ್. ಅಲ್ಲಿನ ಮಷಿನ್ ತಗೊಂಡ್ರೆ ಎಲ್ಲ ಪರ್ಮಿಷನ್ ಎಲ್ಲ ತಗೋಬೇಕು ಸರ್.
ಹೌದು,
ಇದು ಮನೆ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ನಿಮ್ದು ಎಚ್ ಕನೆಕ್ಷನ್ ಇದ್ರೆ ಓಡಿಸಬಹುದು ಸರ್. ನೀವು ಜಸ್ಟ್ ಮನೆ ಮೀಟರ್ ತಗೊಂಡು ಮಾಡ್ಬೋದು.
ಅಷ್ಟೇ, ಒಂದ್ ಮೂಲೆಯಲ್ಲಿ ಇಟ್ಕೊಂಡು ಮಾಡ್ಬೋದು.
ಈ ತರ ಹೋಪರ್ ಬರುತ್ತೆ.
ಓಕೆ ಓಕೆ
ನೀವು ಡೈರೆಕ್ಟ್ ಆಗಿ ಅರ್ಶಿನ ಮೆಣಸಿನ್ಕಾಯಿ ಹಾಕ್ಬೇಕು. ಗೋಧಿ ಆಗ್ಲಿ, ಜೋಳ ಆಗ್ಲಿ, ಸಜ್ಜಿ, ರಾಗಿ, ಹಿಟ್ಟು, ರವಾ, ನುಚ್ಚು. ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ದು ಎರಡು ಎಚ್ ಪಿ, ಮೂರ್ ಎಚ್ ಪಿ, ನಾಲ್ಕು ಎಚ್ ಪಿ ಅಲ್ಲಿ ನೀವು ಅರಶಿನ ಮೆಣಸಿನ್ಕಾಯಿ ಮಾಡಬಹುದು ಸರ್.
ಓಕೆ ಜರಡಿ ಬರುತ್ತೆ.
ನಿಮ್ಗೆ ಆರ್ ಜಡಿ ಬರುತ್ತೆ ಸರ್ ನಿಮ್ಗೆ. ಇವಾಗ ಆರ್ ಜಡಿ ಇದೆ.
ಓ, ಆರು ಜರಡಿ ಇದೆ. ಯಾವ ಟೈಪ್ ಹಾಕೋಬಹುದು ಸರ್ ಇದರಲ್ಲಿ?
ಇದು ಮೈದಾ ಟೈಪ್ ಬೇಕಾದ್ರೆ ಮಾಡ್ಬೋದು, ಹಿಟ್ಟು ಮಾಡ್ಬೋದು, ರವೆ ಮಾಡ್ಬೋದು.
ಹಾ, ಓಕೆ, ಹಾ, ಬರೀ ಬ್ಲೇಡ್ ಚೇಂಜ್ ಮಾಡ್ಕೋಬಹುದು.
ನಿಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಬೋದು. ಜಸ್ಟ್ ಏನಿದೆ, ಬ್ಲೇಡ್ ಅಷ್ಟೇ ಚೇಂಜ್ ಮಾಡೋದು ಸರ್. ಬ್ಲೇಡ್ ಅಷ್ಟೇ ಸರ್.
ಈ ಬ್ಲೇಡ್ ತಗೊಂಡು ಈ ಬ್ಲೇಡ್ ಹಾಕೋದು.
ಜಸ್ಟ್ ಕಂಪನಿ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡುತ್ತೆ ಸರ್.
ಮೂವತ್ತೈದು ವರ್ಷ.
ಹಾ, ಪ್ಲಸ್ ಅಂದ್ರೆ ಇದ್ರಲ್ಲಿ ಆಟೋ ಕ್ಲೀನಿಂಗ್ ಇದೆ ಸರ್.
ಓಕೆ,
ಇವಾಗ ರೈತರು ಬರ್ತಾರೆ, ಗೋಧಿ ಬೀಸ್ಕೊಂಡು ಹೋಗ್ತಾರೆ. ಗೋಧಿ ಆದ್ಮೇಲೆ ಜೋಳ ಬರುತ್ತೆ.
ಹೌದು, ಓಕೆ
ಇದ್ರಲ್ಲಿ ಹಿಟ್ಟಲ್ಲಿ ಹಿಟ್ಟು ಮಿಕ್ಸ್ ಆಗಲ್ಲ ಸರ್. ಪ್ಲಸ್ ಸರ್, ನಿಮ್ ಚಾನಲ್ ನೋಡ್ಬಿಟ್ಟು ನಾವು ಸುಮಾರು ಅಂದ್ರೆ ನೂರು ನೂರ ಇಪ್ಪತ್ತು ಮಷಿನ್ ಕೊಟ್ಟಿದ್ವಿ ಸರ್.
ಓಕೆ.
ಎಲ್ಲ ಹಳ್ಳಿಯಲ್ಲಾಗ್ಲಿ, ನಾಲ್ಕು ಎಚ್ ಪಿ ಆಗ್ಲಿ, ಮೂರ್ ಎಚ್ ಪಿ ತಗೊಂಡು.